ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರು ಏನಿಗದಲೆ ಗ್ರಾಮ ಪಂಚಾಯಿತಿ ಏನಿಗದಲೆಯಲ್ಲಿ ಶ್ರೀ ಭಗತ್ ಸಿಂಗ್ ಯುವಕರ ಸಂಘ 14ನೇ ವರ್ಷದ ಶ್ರೀ ವಿನಾಯಕನ ವಾರ್ಷಿಕೋತ್ಸವ 27ನೇ ತಾರೀಕು ಬುಧವಾರ ಅತ್ಯಂತ ಸಡಗರ ಸಂಭ್ರಮದಿಂದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಶ್ರೀ ವಿನಾಯಕನ ಪ್ರತಿಷ್ಠಾಪನೆ ತಳಿರು ತೋರಣಗಳಿಂದ, ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ಪ್ರಧಾನ ಅರ್ಚಕರಾದ ವೆಂಕಟನಾರಾಯಣರವರು ಅಭಿಷೇಕ ಮಾಡಿದರು. 5 ದಿನಗಳ ಕಾಲ ವಿನಾಯಕನಿಗೆ ಪೂಜೆಗಳು ನಡೆಯುತ್ತಿದ್ದು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಡಿಕೆ ಒಡೆಯುವುದು, ರಂಗೋಲಿ ಸ್ಪರ್ಧೆ, ಮಕ್ಕಳ ನೃತ್ಯ, ವಾದ್ಯಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ. ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನಗಳು ನೀಡಲಾಗುವುದು ಎಂದು ಆಯೋಜಕರು ತಿಳಿಸಿದ್ದಾರೆ. 31ನೇ ತಾರೀಕು ಭಾನುವಾರದಂದು ವಸಂತೋತ್ಸವ ಮತ್ತು ಅದ್ಧೂರು ಮೆರವಣಿಗೆ ಮುಖಾಂತರ ವಿನಾಯಕನನ್ನು ವಿಸರ್ಜನೆ ಮಾಡಲಾಗುವುದು ಎಂದು ಶ್ರೀ ಭಗತ್ ಸಿಂಗ್ ಯುವಕರ ಸಂಘದ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಶ್ರೀ ವಿಶ್ವಂಭರಾಯ ನಮಃ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಏಕವಿಂಶತಿ ನಾಮ
రాజా
ಓಂ ಗಣೇಶಾಯ ನಮಃ. ಓಂ ವಿಘ್ನರಾಜಾಯ.